అందరు చెప్పాలి, అన్యథా శరణం నాస్తి త్వమేవ శరణం మమ. తస్మాత్ కారుణ్య భావేన రక్ష రక్ష.
ఇలాంటి అపవిత్రం ఒక చర్చి మీద జరిగిన, ఒక మస్జిద్ మీద జరిగిన దేశం అల్లకల్లోలం చేసేస్తారు, ప్రపంచం అంతా మాట్లాడతారు, గ్లోబల్ న్యూస్ అయిపోద్ది. కానీ దేశంలో కోట్లాది మంది హిందువులు అపవిత్రమైతే, ఈ ప్రసాదం అపవిత్రమైతే ఒక్కరు కూడా మాట్లాడ మాట్లాడకూడదు. ఇది సెక్యులర్ వ్యవస్థకు విఘాతం అంటే హిందువులకి మనోభావాలు ఉండవా? ఇది ఒక్కరు నిందించట్లా, అసలు మీరు ప్రస్తావన చేయకూడదు, ఇది తప్పు, ఇది మాట్లాడకూడదు అంటే ఎట్లా?
ಜನರೇ, ನೀವು ಮೂರ್ಖರ, ನೀವು ಮುಟ್ಟಾಳ್ರ? ತಿರುಪತಿ ಲಾಡು ವಿಚಾರದಲ್ಲಿ ಅಪವಿತ್ರ ಆಗೋಯ್ತು ಅಂತೇಳಿ ಶೆಲ್ವಪಿಳ್ಳ ಅಯ್ಯಂಗಾರ್ ಅವರು ನ್ಯೂಸ್ ಫಸ್ಟ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ, ಪರಿಹಾರ ಯಾವ ರೀತಿ ಮಾಡ್ಕೊಳ್ಬೇಕು ಅಂತೇಳಿ. ಎಷ್ಟು ದಿನ ಅಂತೇಳಿ ಜನರನ್ನ ಈ ರೀತಿ ಮೋಸ ಮಾಡ್ತಾನೇ ಹೋಗ್ತಾ ಇದ್ದೀರಿ ಅಂತ. ಕೋಟ್ಯಾಂತರ ಜನ ಲಡ್ಡುವನ್ನು ತಿಂದಿದ್ದಾರೆ, ಕೋಟ್ಯಾಂತರ ಜನಕ್ಕೆ ಮೋಸ ಮಾಡಿದ್ದಾರೆ. ಶ್ರೀರಾಮ ಅಯೋಧ್ಯೆ ಶ್ರೀರಾಮ ಮಂದಿರದ ಉದ್ಘಾಟನೆಗೆ ಮುನ್ನೂರು ಕೆ ಜಿ ಲಡ್ಡುವನ್ನು ಕಳಿಸಿದಾರಂತೆ. ಇಷ್ಟೆಲ್ಲ ಆಗಿದೆ, ಇಷ್ಟೆಲ್ಲ ಮೋಸ ಮಾಡಿ ಎಲ್ಲ ಆಗಿದ್ರೂ ಸಹ ಈಗಲೂ ಸಹ ಪರಿಹಾರ ಮಾಡೋದಕ್ಕೆ ಟಿ ವಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ಪರಿಹಾರ ಮಾಡೋದಕ್ಕೆ ಪರಿಹಾರ ಸೂಚಿಸ್ತಾರಂತೆ. ಆ ಪರಿಹಾರ ಮಾಡ್ಕೊಳ್ಳೋದು ಯಾರ ಕಡೆಯಿಂದ, ಯಾರಿಗೆ ಲಾಭ ಆಗುತ್ತೆ? ನ್ಯೂಸ್ ಚಾನೆಲ್ಗಳಿಗೆ ಒಂದು ಕಿಂಚಿತ್ತಾದರೂ ಗೌರವ ಇದ್ರೆ, ಒಂದು ಕಿಂಚಿತ್ತಾದರೂ ನಾವು ಮಾಡ್ತಾ ಇರೋದು ಸರಿಯಾ ತಪ್ಪಾ ಅಂತ ಆಲೋ ಅವಲೋಕನ ಮಾಡ್ಕೊಳ್ಬೇಕಲ್ವಾ? ಇವಕ್ಕೆ ಯಾ ಏನೂ ಬೇಕಾಗಿಲ್ಲ, ಜನ ಛೀಮಾರಿ ಆಗ್ತಾ ಇದ್ದಾರೆ ನ್ಯೂಸ್ ಚಾನೆಲ್ಗಳಿಗೆ. ಆದರೂ ಸಹ ಪರಿಹಾರಕ್ಕೋಸ್ಕರವಾಗಿ ಆ ಏನೋ ಮೇಕಪ್ ದಾರಿಗಳು ಹಾಕೊಂಡು ಏನೋ ದೇವರನ್ನ ಬಳಸ್ಕೊಂಡು, ಧರ್ಮವನ್ನ ಬಳಸ್ಕೊಂಡು, ಜ್ಯೋತಿಷಿಗಳು ಅಂತೇಳಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ಜನರಿಗೆ ಭಯವನ್ನ ಉತ್ಪಾದನೆ ಮಾಡಿ ಜನರಿಂದ ದುಡ್ಡನ್ನ ಪಡ್ಕೊಂಡು ಆ ಹೋಮ ಆ ಶಾಂತಿ ಈ ಶಾಂತಿ ಅಂತ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರಲ್ಲ, ದುಡಿದ ಜೀವನ ಮಾಡ್ತಾ ಇದ್ದಾರಲ್ಲ, ಇಂತಹ ದೊಡ್ಡ ತಪ್ಪಾಗಿದೆ, ಇಲ್ಲಿ ಲೋಪ ಆಗಿದೆ, ಜನರ ತನ್ನ ಭಾವನೆಗಳಿಗೆ ಧಕ್ಕೆ ಆಗಿದೆ. ಇದರ ಬಗ್ಗೆ ಚರ್ಚೆ ಮಾಡ್ರಪ್ಪ ಅಂತಂದ್ರೆ ಶಾಂತಿ ಮಾಡಿಸ್ತಾರಂತೆ, ಹವನ ಹೋಮ ಪೂಜೆ ಮಾಡಿಸ್ತಾರಂತೆ ಶೆಲ್ವಪಿಳ್ಳ ಅಯ್ಯಂಗಾರ್. ಏನ್ರಿ ಆಯ್ತು ಅವರಿಗೆಲ್ಲಾನು? ಎಲ್ಲ ಚಾನೆಲ್ಗಳಲ್ಲಿ ಇದನ್ನೇ ಆಗ್ಬಿಟ್ರೆ ಹೇಗ್ರಿ ಇವರು? ಆಯ್ತು, ತಿರುಪತಿ ಲಾಡು ಮಾಡಿದ್ರಲ್ಲ, ಲಾಡು ತಯಾರು ಮಾಡ್ತಿದ್ರಲ್ಲ ಬಾಣಸಿಗರು, ತಯಾರು ಮಾಡ್ತಿದ್ರಲ್ಲ, ಅದು ತುಪ್ಪ ಬಂತು, ಸಕ್ಕರೆ ಬೆಲ್ಲ ಬಂತು, ಎಲ್ಲ ಬಂತು, ಸಕ್ಕರೆ ಹೀಗೆಲ್ಲ ಮಿಕ್ಸ್ ಮಾಡ್ತಾರಲ್ಲ, ಯಾರು ಮಾಡಿದ್ದು ಇವೆಲ್ಲನೂ? ಆ ಬಾಣಸಿಗರಲ್ವಾ? ಯಾವುದಾದ್ರೂ ಒಂದು ವಿಚಾರದಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇರೋವನಿಗೆ ಅದನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಕಲಬೆರಕೆಯೋ ಇಲ್ಲವೋ ಅಂತ ಗೊತ್ತಾಗುತ್ತೆ. ಯಾವುದೇ ಫೀಲ್ಡಲ್ಲಿ ಇದ್ದವನಿಗೆ. ಅಷ್ಟು ಜನ ಇದ್ರಲ್ಲ ಲಡ್ಡು ಮಾಡೋಕ್ಕೆ, ದಿನಕ್ಕೆ ಮೂರು ಲಕ್ಷ ಲಡ್ಡು ತಯಾರು ಮಾಡ್ತಾರಲ್ಲ, ಒಬ್ಬರಿಗಾದ್ರೂ ಇದರಲ್ಲಿ ಕಲಬೆರಕೆ ಆಗಿದೆ ಅಂತೇಳಿ ಒಬ್ಬನಿಗಾದ್ರೂ ಅನ್ನಿಸ್ಲಿಲ್ವಾ? ಅಥವಾ ಗೊತ್ತಿದ್ದೂ ಸಹ ಬಾಯಿ ಮುಚ್ಕೊಂಡು ಕೂತಿದ್ರ? ಇದನ್ನೆಲ್ಲ ಯಾಕ್ರಿ ಪ್ರಶ್ನೆ ಮಾಡೋದಿಲ್ಲ? ಇದನ್ನೆಲ್ಲ ಯಾಕೆ ಪ್ರಶ್ನೆ ಮಾಡೋದಿಲ್ಲ? ಯಾರು ಬಾಣಸಿಗರು? ಯಾರು? ಪವನ್ ಕಲ್ಯಾಣ್ ಇವತ್ತು ಪ್ರಾಯಶ್ಚಿತ ಮಾಡ್ಕೊಳ್ತಾ ಇದಾರಂತೆ. ಹರೇ, ಉಪಮುಖ್ಯಮಂತ್ರಿಯಾಗಿ ಪ್ರಾಯಶ್ಚಿತ ಮಾಡ್ಕೊಳ್ಳೋದಲ್ಲ, ಅಲ್ಲಿ ಲಡ್ಡು ತಯಾರು ಮಾಡ್ತಾ ಇರುವಂತಹ ಅಡಿಗೆ ಮನೆಯಲ್ಲಿ ಬಾಣಸಿಗರು ಯಾರು, ಅವ್ರಿಗೆ ಯಾಕೆ ಗೊತ್ತಾಗಿಲ್ಲ? ಅಥವಾ ಏನಾದ್ರೂ ಮುಚ್ಚಿಟ್ಟಿದ್ದಾರಾ, ಅಥವಾ ಗೊತ್ತಿದ್ದು ಹಣದಾಸೆಗೋಸ್ಕರ ಮಾಡಿದ್ದಾರೆ? ಯಾಕಂದ್ರೆ ತಿರುಪತಿಯ ವಿಚಾರದಲ್ಲಿ I E D raid ಆಗಿತ್ತು, I T raid ಆಗಿತ್ತು, ಕೋಟ್ಯಾಂತರ ದುಡ್ಡು ಸಿಕ್ಕಿತ್ತು, ದೇವರ ಹೆಸರಿನಲ್ಲಿ ಇಷ್ಟೆಲ್ಲ ಮೋಸ ಮಾಡಿದ್ರು. ಇದೆಲ್ಲ ನಮ್ಮ ಕಣ್ಣು ಮುಂದೆ ಇದೆ. ಲಡ್ಡು ವಿಚಾರದಲ್ಲೂ ಯಾಕೆ ಅವ್ರ ಕೈವಾಡ ಇರಬಾರ್ದು? ಅನಾದಿ ಕಾಲದಿಂದಲೂ ಇದನ್ನೇ ಮಾಡ್ಕೊಂಡು ಬಂದ್ಬಿಟ್ರಲ್ರಿ. ಅನಾದಿ ಕಾಲದಿಂದಲೂ, ಬ್ರಿಟಿಷರ ಕಾಲದಲ್ಲೂ ಸಹ ಸಾವಿರದ ಒಂಬೈನೂರ ಹತ್ತನೇ ಇಸ್ವಿನಲ್ಲಿ ನಾಲ್ಕನೇ ಜಾರ್ಜ್ ಮತ್ತು ಎಲಿಜಬೆತ್, ರಾಣಿ ಎಲಿಜಬೆತ್ ಅವರ ಪಟ್ಟಾಭಿಷೇಕಕ್ಕೆ ಎಲ್ಲಾ ಹೋಮಗಳನ್ನ ಎಲ್ಲಾ ಹೋಮಗಳನ್ನ ಮಾಡಬೇಕು ಅಂತೇಳಿ ಹಿಂದೂ ದೇವಸ್ಥಾನದಲ್ಲಿ ಅವರ ಶ್ರೇಯೋಭಿವೃದ್ಧಿಗೋಸ್ಕರವಾಗಿ ಪೂಜೆ ಮಾಡಿದವರಲ್ವಾ ಬ್ರಿಟಿಷ್ನವರು. ಅವತ್ತು ಭಾರತೀಯರನ್ನ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟಿದ್ರು, ಯಾವ ರೀತಿ ಗುಂಡಿಟ್ಟು ಕೊಂತಿದ್ರು, ಯಾವ ರೀತಿ ಹಿಂಸೆಗಳನ್ನು ಮಾಡಿ ಲಕ್ಷಾಂತರ ಭಾರತೀಯರನ್ನ ಅವತ್ತು ಕೊಂದು ಬಿಸಾಕಿದ್ದು ಅಂತ ಬ್ರಿಟಿಷರ ಶ್ರೇಯೋಭಿವೃದ್ಧಿಯ ಶ್ರೇಯೋಭಿಲಾಷಿಗಳಾಗಿ ಹವನ ಪೂಜೆಗಳನ್ನ ಮಾಡಿದಂಥವ್ರಲ್ಲ ನಮ್ಮ ಭಾರತೀಯರು. ಇವತ್ತು ತಿರುಪತಿಯಲ್ಲಿ ಇಷ್ಟೆಲ್ಲ ಅನ್ಯಾಯ ಆಗಿ ಇಷ್ಟೆಲ್ಲ ಆಗಿದ್ರು ಸಹ ಇನ್ನೂ ಸಹ ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ಬಾಣಸಿಗರಿದ್ದಾರೆ. ಸರ್ಕಾರ ಪ್ರಾಯಶ್ಚಿತ ಮಾಡ್ಕೊಳ್ತಾ ಇದೆ. ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು ವಿಶ್ವಗುರು ಅಮೆರಿಕಾಗೆ ಹೋಗ್ತಾರೆ, ಏನೇನೋ ಮಾತಾಡ್ತಾರೆ. ಇವೆಲ್ಲ ಎನ್ಕ್ವೈರಿಗೆ ಹಾಕ್ಬಾರ್ದೇನ್ರಿ? ಇವೆಲ್ಲ ಎನ್ಕ್ವೈರಿಗೆ ಹಾಕ್ಬಾರ್ದ? ಈಗ ನಂದಿನಿ ತುಪ್ಪ ತರಿಸ್ತೀವಿ, ನಂದಿನಿ ತುಪ್ಪ ತರಿಸ್ತೀವಿ, ಅಲ್ಲಿಗೆ ತಪ್ಪನ್ನ ಒಪ್ಕೊಂಡ್ಬಿಟ್ರೆ ಆಗೋಯ್ತಾ? ಭಾವನೆಗಳಿಗೆ ಧಕ್ಕೆ ಮಾಡಿಲ್ವಾ? ಆಯ್ತು, ಶಾಂತಿ ಮಾಡಿಸ್ಬಿಟ್ರೆ ಆಗೋಯ್ತಾ? ಶೆಲ್ವಪಿಳ್ಳೆ ಅಯ್ಯಂಗಾರ್ ಅವರೇ, ಶಾಂತಿ ಮಾಡಿಸ್ಬಿಟ್ರೆ ಆಗೋಯ್ತಾ? ತಪ್ಪು ಎಲ್ಲಾಗಿದೆ? ಯಾವನ್ ತಪ್ಪು ಮಾಡಿದಾನೆ? ಎಲ್ಲಿ ಯಾ ಯಾವ ವಿಧದಲ್ಲಿ ತಪ್ಪಾಗಿದೆ? ಇದು ಆಗ್ಬೇಕ್ರಿ ಪ್ರಾಕ್ಟಿಕಲ್ ಆಗಿ. ನಿಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ ಅಲ್ಲಿ ಶಾಂತಿ ಮಾಡಿಸಿದ್ರೆ ಸರಿ ಹೋಗುತ್ತೆ ಅನ್ನೋದಾದ್ರೆ ಮಾಡಿಸಿ.
ಯಾತಕ್ಕೆ ಜನರ ಹತ್ರ ಅಪಾಯಿಂಟ್ಮೆಂಟ್ಗೆ ಇಷ್ಟು ದುಡ್ಡು ಅಂತ ತಗೊಳ್ತೀರಿ? ಈ ಹವನ ಹೋಮಕ್ಕೆ ಇಷ್ಟು ಅಂತ ಯಾಕೆ ತಗೊಳ್ತೀರಿ? ಟೋಟಲಿ ಇಡೀ ಇಂಡಿಯಾಗೆ ಒಂದು ಶಾಂತಿ ಮಾಡಿಸ್ರಿ. ಸೇವೆ ಮಾಡ್ತಾ ಇದ್ದೀರಲ್ಲ ನಿಮ್ಗಳೆಲ್ಲಾನು, ಜನರನ್ನ ದಾರಿ ತಪ್ಪಿಸ್ತಾ ಇದ್ದೀರಾ. ಜನರು ಮೂರ್ಖರು, ಮುಟ್ಟಾಳರಾಗಿದ್ದಾರೆ. ಎಲ್ಲದಕ್ಕೂ ಸಹ ನಂಬಿ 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 ಇವತ್ತು ಪೂಜೆ ಹವನ ಮಾಡಿಕೊಂಡು ಯಾರಿಗೆ ಲಾಭ ಮಾಡ್ಕೊಳ್ತಾ ಇದ್ದಾರೆ? ಜನರಿಗೆಲ್ರಿಗೂ ಕಷ್ಟ ಬರುತ್ತೆ, ಯಾರಿಗೆ ಲಾಭ ಮಾಡ್ಕೊಳ್ತಾ ಇದ್ದಾರೆ? ದೇವರಲ್ಲಿ ಭಕ್ತಿ ಇರಬೇಕು. ಆ ದೇವರ ಭಕ್ತಿಯನ್ನ, ಆ ಭಾವನೆಗಳನ್ನ ಎನ್ಕ್ಯಾಶ್ ಮಾಡಿಕೊಂಡು ಇವರು ಇವರು ಆ ಶಾಂತಿ ಮಾಡಬೇಕು, ಈ ಶಾಂತಿ ಮಾಡಬೇಕು, ಇದರಿಂದ ಪಾಪ ಆಗಿದೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು ಅಂತೇಳಿ ಇಡೀ ಜನವರ ಏನೋ ಅಮಾಯಕ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರಲ್ಲ ಇವರು. ಯಾವನಾದರೂ ನ್ಯೂಸ್ ಚಾನಲಲ್ಲಿ ಕುತ್ಕೊಂಡು ಅವ್ರಿಗೆ ಚೀಮಾರಿ ಹಾಕಿದ್ದೀರಾ? ಅಂಥವ್ರನ್ನೇ ಕರ್ಸ್ಕೊಂಡು ಬಂದು ಇವತ್ತು ಚಾನಲಲ್ಲಿ ಕುತ್ಕೊಂಡು ಇನ್ನಷ್ಟು ಮೌಢ್ಯಗಳನ್ನು ಬಿತ್ತಲಿಕ್ಕೆ ಹೋಗ್ತಾ ಇದ್ದೀರಲ್ಲ ನೀವು. ಕೋಟ್ಯಾಂತರ ಜನರ ಭಾವನೆಗಳಿಗೆ ಧಕ್ಕೆ ಮಾಡಿದಂತಹ ಬಾಣಸಿಗರಿಗೆ ಹೇಳ್ರಿ, ಅವ್ರಿಗೆ ಗೊತ್ತಾಗಲ್ವೇನೋ? ಅವ್ರಿಗೆ ಗೊತ್ತಿರ್ಲಿಲ್ವಾ? ಆ ಲಾಡು ಮುಟ್ಟಿದ ತಕ್ಷಣನೇ ಉಂಡೆ ಮಾಡ್ತಾ ಇದಾರಲ್ಲ, ವಿಡಿಯೋದಲ್ಲಿ ಆಗ್ತಾ ಇದೀವಲ್ಲ ನಾವು, ಉಂಡೆ ಮಾಡ್ತಾ ಇದಾರಲ್ಲ, ಉಂಡೆ ಮಾಡಿ ಆ ಸ್ಮೆಲ್ಲಲ್ಲಿ ಗೊತ್ತಾಗಲ್ವಾ? ಅನ್ನ ಹಳಸಿರೋದು ಗೊತ್ತಾಗೋದಿಲ್ವೇನ್ರಿ? ರುಚಿನಲ್ಲಿ ಗೊತ್ತಾಗಲ್ವಾ ಅವ್ರಿಗೆ? ಯಾವನ್ ಹೆಂಗಾದ್ರೂ ಹಾಳಾಗೋಗ್ಲಿ, ನಾವು ಚೆನ್ನಾಗಿರ್ಬೇಕು, ಯಾರೇನಾದ್ರೂ ಹಾಳಾಗೋಗ್ಲಿ, ಬ್ರಿಟಿಷರು ಭಾರತೀಯರನ್ನಾದ್ರೂ ಕೊಂದು ಬಿಸಾಕ್ಲಿ, ನಾವು ಚೆನ್ನಾಗಿರ್ಬೇಕು, ನಾವು ಸೇಫ್ ಆಗಿರ್ಬೇಕು, tirupatiladdu ತಿಂದು ಉಡಾಯಿಸ್ಲಿ, ನಾವು ಚೆನ್ನಾಗಿರ್ಬೇಕು, ನಾವು ಸರಿಯಾಗಿರ್ಬೇಕು ಅಂತೇಳಿ ಆ ಬಾಣಸಿಗರ ಮನಸ್ಸುಗಳಲ್ಲಿ ಬಂದಿರೋದ್ರಿಂದ ಇವತ್ತು ಇಷ್ಟೆಲ್ಲ ಆಗಿದೆ. ನಿಜಕ್ಕೂ ಸರಿಯಾಗಿರುವಂಥರಾಗಿದ್ರೆ ಆ ಬಾಣಸಿಗರಿದ್ರಲ್ಲ, ಲಾಡು ಉಂಡೆ ತಯಾರು ಮಾಡೋರು, ಲಾಡು ಉಂಡೆ ತಯಾರು ಮಾಡೋರು, ಅಡುಗೆ ಮಾಡೋರು, ತಯಾರು ಮಾಡೋರು, ಪ್ಯಾಕ್ ಮಾಡೋರೆಲ್ಲ ಇದ್ರಲ್ಲ, ನಿಜಕ್ಕೂ ಅವರಿಗೆ ಕರೆಕ್ಟಾಗಿರೋರಾದರೆ ಇಲ್ಲಿ ತಪ್ಪು ನಡೆದಿದೆ ಅಂತೇಳಿ ಆ ಒಂದು ವಾಸನೆಯಲ್ಲಿ ಗೊತ್ತಾಗ್ತಿತ್ತು. ಇವ್ರಿಗೇನೂ ಬೇಕಾಗಿಲ್ಲ, ಇವರಿಗೆ ಬೇಕಾಗಿರುವುದು ಜನರನ್ನ, ಅವರ ಭಾವನೆಗಳನ್ನು ಧಕ್ಕೆ ಉಂಟಾದರೂ ಪರವಾಗಿಲ್ಲ, ನಾವು ಚೆನ್ನಾಗಿರ್ಬೇಕು ಅಂತೇಳಿ. ಈ ನ್ಯೂಸ್ ಚಾನೆಲ್ಗಳಿಗೆ ಒಂದು ಕಿಂಚಿತ್ತಾದರೂ ನಾವು ಪ್ರಾಮಾಣಿಕವಾಗಿ ನಡ್ಕೊಳ್ಬೇಕು ಅಂತೇಳಿ ಒಂದು ಕಿಂಚಿತ್ತಾದರೂ ಅವರಿಗೆ ಏನೋ ಮೌಲ್ಯಗಳನ್ನೋದಿದ್ರೆ ಇಂಥವನ್ನೆಲ್ಲ ಪ್ರಸಾರ ಮಾಡಬಾರ್ದ್ರಿ. ನಾಚಿಕೆ ಆಗುತ್ತೆ ನಮಗೆ. ಇಂಥವರು ಸಹ ನಮ್ಮ ಜೊತೆಲಿದ್ದಾರಲ್ಲ ಅಂತ ನಾಚಿಕೆ ಆಗುತ್ತೆ. ಶೆಲ್ವ ಪಿಳ್ಳೆ ಅಯ್ಯಂಗಾರ್ ಒಬ್ಬ ವಿದ್ವಾಂಸ ಅಂತ ತಿಳ್ಕೊಂಡಿದ್ವಿ, ಇಂತಹ ಕಾರ್ಯಕ್ರಮಗಳಿಗೆಲ್ಲ ಬಂದು ಇಂತಹ ಜನರನ್ನ ದಾರಿ ತಪ್ಪಿಸುವಂಥ ಕೆಲಸ ಯಾಕೆ ಮಾಡ್ತಾರೆ ಇವರು? ಸ್ನೇಹಿತರೆ, ಸತ್ಯವನ್ನ ಸತ್ಯ ಅಂತ ಹೇಳಬೇಕು, ಮಿಥ್ಯವನ್ನ ಮಿಥ್ಯ ಅಂತ ಹೇಳಬೇಕು, ತಪ್ಪುಗಳನ್ನ ತಪ್ಪು ಅಂತ ಹೇಳಬೇಕು. ಅದು ಪ್ರತಿಯೊಬ್ಬ ಭಾರತೀಯರ ಕರ್ತವ್ಯ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.